ಲೋಕವೇ ಮುದುಕರು ಇಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳಿ ಓ ಚೆಲುವೆ ಚೆಲುವಿನ ಹೂವೇ. ಸೌಗಂಧ ನಿನ್ನಲ್ಲಿ ತುಂಬಿಕೊಂಡಿತಂತೆ, ಸಂಗೀತ ನಿನ್ನಲ್ಲಿ ತುಂಬಿಕೊಂಡಿತಂತೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ, ಏನ್ ಸುಸ್ತಾತ್ರಿ ಅಂತೀನಿ ಅಲ್ರಿ.
ಎಬಸ್ ಎಬಸ್.
ಒಂದ್ ಮುಂಜಾನೆ ನಿಂತ್ರ ಆತ್ರಿ ಹೂವಿನ ವ್ಯಾಪಾರ ಮಾಡಾಕತ್ತೆ. ಒಂದರ ಬಂದ್ ಹುಡುಗಿ ಕೊಡ್ರಿ ಅಂದಿದ್ ಹೂವ ಹೇಳಬೇಡ್ರಿ ಮಂಗ್ಯ ಹೋಳಿ ಅಲ್ರಿ. ಆಚೆ ಕಡೆ ಓಣ್ಯಾಗ ಅಂದ್ರಿ, ಅಲ್ಯಾರ ಯಾರ ಮಾತಾಡ್ತಾರ ಅಂದ್ರ ಅಲ್ಲಿ ಇಲ್ಲ ಇಲ್ರಿ. ಅದನ್ನ ಬಿಟ್ಟು ಹೊಳ್ ಕಂಬಾರ್ ಸಂದಿಗೆ ಬನ್ರಿ, ಇಲ್ಲಿ ಯಾವ್ದಾರ ಒಂದ್ ಹುಡುಗಿ ಏನಾರ ತಗೋತತ ನನ್ನ ಗುಲಾಬಿ ಹೂವು ಅಂತೇಳಿ ಅಲ್ಲಿ ಕೇಳಬೇಡ್ರಿ. ಹಿಂಗಾದ ನನ್ನ ಬಾಳೆ ಹ್ಯಾಂಗೋ ಅಂತೀನಿ ಜೀವನ. ಹೂ ರೀ ಹೂ, ಅಗದಿ ಮಲ್ಲಿಗೆ ಹೂ ಅದಾವ್ರಿ, ಅಗದಿ ಕೆಂಡ ಸಂಪಿಗೆ ಹೂ ಅದಾವ್ರಿ, ಅದ್ರಾಗ ನಮ್ಮ ಊರಾಗ ಬೀಳು ಚೆಂಡು ಹೂ ಅದಾವ್ರಿ, ಅಗದಿ ಮಸ್ತ್ ಮಸ್ತ್ ಅದಾವ್ರಿ. ಬರ್ರಿ ಬರ್ರಿ ಬರ್ರಿ.
ಗ್ಯಾಸ ಒಲಿ ರಿಪೇರಿ ಮಾಡ್ತೀವಿ ಬರ್ರಿ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ, ಅತ್ತಾಗಿಂದ್ರ ಒಂದ್ ಯಾವ್ದೋ ಬೋರಂಗಿ ಕಡೆ ಬರಾಕದತ್ತ, ಅದಾರ ಒಂದ್ ಸ್ವಲ್ಪ ಬೋನ್ಗಿ ಯಾವಾರ ಮಾಡ್ದತ್ತ ನೋಡೇ ಬಿಡುನು.
ಮಲ್ಲಿಗೆ ಹೂವ ಮುಡಿದಾಳ, ಕಲ್ಲಿಗೆ ಗಾಳಿಗೆ ಹಚ್ಚಾಳ. ಮಲ್ಲಿಗೆ ಹೂವ ಮುಡಿದಾಳ, ಕಲ್ಲಿಗೆ ಗಾಳಿಗೆ ಹಚ್ಚಾಳ. ನನ್ನ ನೋಡಿ ಹಂಗ, ನನ್ನ ನೋಡಿ ಹಂಗ ಈಕಿ ನಗತಾಳ, ಬಾಳ ಮಾಡಿ ನಗತಾಳ. ನನ್ನ ನೋಡಿ ಹಂಗ ಈಕಿ ನಗತಾಳ, ಬಾಳ ಮಾಡಿ ನಗತಾಳ. ಮಲ್ಲಿಗೆ ಹೂವ ಮುಡಿದಾಳ, ಕಲ್ಲಿಗೆ ಗಾಳಿಗೆ ಹಚ್ಚಾಳ. ಸೈಡ್ ಸೆರಗ ಬಿಟ್ಟಾಳ, ಎಲ್ಲ ನೋಡಿ ನಗತಾಳ.
ಪೋಸ್ ಕೊಟ್ಟನೋ ಹುಡುಗ, ಪೋಸ್ ಕೊಟ್ಟನೋ, ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳನೋ. ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ, ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನೋ. ನಮ್ಮ ಕಾಲೇಜ್ ಹುಡುಗ ಕಾಲೇಜ್ನಾಗ ಸಿಗ್ನಲ್ ಕೊಟ್ಟನೋ. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳನೋ. ಪೋಸ್ ಕೊಟ್ಟನೋ, ಫೋನ್ ನಂಬರ್ ಕೇಳನೋ. ನಮ್ಮ ಆತ್ಮಿ ಮಗ, ನಮ್ಮ ಆತ್ಮಿ ಮಗ, ನಮ್ಮ ಆತ್ಮಿ ಮಗ ಸ್ಟೇಜ್ನಾಗ ಚೀಸ್ ನಡ್ಸ್ಯಾನೋ. ನಮ್ಮ ಆತ್ಮಿ ಮಗ ಪ್ಲೀಸ್ ನೋಡು, ಪ್ಲೀಸ್.
ನಡು ಊರಾಗ ಕಡದರ ಕಡಲಿ ಸರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನೀ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಹುಡುಗಿ ಯಾರೆಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಂಜಿಕೆ ನನಗಿಲ್ಲ.
ಯಾವಸ ಅದಾಳ ಅದಾಳ. ಹೌದಾ? ನಮ್ಮಪ್ಪ ಡಾನ್ ಇಲ್ಲ, ನಮ್ಮ ಅವ್ವ ಡಾನ್ ಅದಾಳ. ತಿಂಡಿದ್ರ ಕರೆ ಕರೆ ಶೆಡ್ಡಿಗೆ ಬಾ.
ನಡಿ ಹೋಗುಣ ಕುಂಟೆ ಬೆಲೆ ಕುಂಟೆ ಬೆಲೆ.
ಏ ಕುಂಟೆ ಬೆಲ್ಲ ಏನಿಲ್ಲ, ಏನಾದ್ರ ಕಬಡ್ಡಿನೇ ಮಾಮ.
ಹಾ ಹಾ
ಅದು ಹಂಗಲ್ಲ, ನಾ ಯಾವಸ್ತೀನಿ ಕೇಳ.
ಹ್ಞೂ ಹೊಡಿ.
ಅರದೈತಿ ಪ್ಯಾಂಟ ನೀ ಅದಿಯ ತುಂಟ ತಿಣಸಾಕ ಗೋಕಾಕ ಕರ್ದಂಟ. ಓ ಬೇಟಿದಿ ರಾಡಿ ಇರಿಸಿದ ರಾಡಿ ಇಳ ಚಂದ ನಿನ್ನ ಬಾಡಿ ತಿಳ್ಬೇಡ್ರಿ.
ನೀ ಅದಿಯ ಗಿಚ್ಚ ಇಳಿಸೇದಿ ಹುಚ್ಚ ತಿಳಸೋದಿ ಗೋಡೆ
ಹೋದ ಸುತ್ತ
ಓ
ನೀ ಎಟ್ಟ ಚಂದ ಏನ ಕಾಣತೀಯ ಎಳ ನನ್ನ ಸೌಂದರ್ಯ.
ತಿನ್ನಬೇಡ್ರಿ ನೀವು ಗುಟಕ, ಆಡ್ಬೇಡ್ರಿ ನೀವು ಮಟಕ. ಬೇಡ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ ಸಲಾಗಿ ನಾ ಬಿಡ್ತೇನ್ರಿ ಸೌಂದರ್ಯ.
I love you ರೀ, I love you ರೀ, I love you ರೀ, I love you ರೀ. ಐ ಮಾಮ ಫುಲ್ ಖುಷಿ. I I ನಗತಾನ ನಗತಾನ ನಗತಾನ. ಯಬಸ
ಹುಡುಗಿ ನಿನ್ನ ಗ್ಯಾರೇಜದೊಳಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದೊಳಗ ಬಿಡಲೇನ ಗಾಡಿ ಒಳಗ, ಹೆಂಗ ಆಗತೈತಿ ಮನದಾಗ. ಹುಡುಗಿ ಹೋಗು ನೋಡಿ ಸೆಟ್ಯಾರ ಹೊಲದಾಗ,
ಒಟ್ಟಿಗೆ ಶಾಂಪೂ ಹಚ್ಚಿ ತೊಳೆದನ ಏನ ಚಂದನ ರಸವ ಕೂದಲ.
ತೆಗೆದಿಟ್ಟಿರತಳ ಅವರ ಮನೆಯ ಬಾಗಿಲ.
ನಾ ಬರತೀನಂತ ತೆರೆದಿಟ್ಟಿರತನ ಇವನ ಮನೆಯ ಬಾಗಿಲ. ಕೆಂಪಣ್ಣ ನನ್ನ ಹುಡುಗ ನೆನಪಿಗೆ ಬರುತ್ತಾನ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪು ಕ್ಲಿನಿಕ್ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದನ ಏನ ಚಂದನ ರಸವ. ಮಾಮ ಬಾಳ ಲೇಟ್ ಆಗಿ ಬಂದೀವಿ, ಹನ್ನೆರಡುವರೆಗೆ ಒಂದೂವರೆ ಆಗುತ್ತನ ಬಿಡಬೇಡ ಬಾ.
ಕಟ್ಟಿ ಹೋಲಿ ಜಾಡ್ಸನ
ಇವನವನ ನಿಂದಕ್ಕೇತೋ ನಂದಕ್ಕೇತೋ ಒಂದ್ ಗಾಸು ನೋಡ ಬಿಡೋಣ ಯಬಸೆ.
ಹಾಗೆ ಹೋಲಿ ಇವತ್ತು. ಮಡ್ಡಿಯ ಹೊಲದ ಮು ಮಡ್ಡಿಯ ಹೊಲದ ಮುದುಕಿ ಹಾಕಿದಿ ನೀನು ಸಡಕ, ಮಡ್ಡಿಯ ಹೊಲದ ಮುದುಕಿ ಹಾಕಿದಿ ನೀನು ಸಡಕ, ನೀ ಏನ ಗೆಚ್ಚ ಹುಡುಗಿ ಬರತೀತಿ ಮಡ್ಡಿ ತನಕ, ನೀ ಏನ ಗೆಚ್ಚ ಹುಡುಗಿ ಬರತೀತಿ ಮಡ್ಡಿ ತನಕ,
ಹಾ ಬೆಕ್ಕದಾಗಲಿ ಬೆಂಕಿ ಹತ್ತಲಿ. ಮಾಮ ಮೊನ್ನೆ ಅಂತ ಮಿಸ್ ಆಗೈತೆ, ಇವತ್ತ ನೀ ನನ್ನ ಕೈಯ ಸಿಕ್ಕಿ ಮಗನೇ.
ಹೇಳ. ಹಾ ಹಾ
ಟೇ ಟಿಸಕ್ಕ ಪಿಂಗ ಪಿರ್ರೆ ಬೆಳತನಕ ಚಿಕ್ಕಲಕ ಚಿಕ್ಕಲಕ ಚಿಕ್ಕಲಕ.
ಯಾರ
ಮಾಮ ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ಗುಬ್ಬಿ ಅಂತೈತಿ ಜೋ ಜೋ ಜೋ, ಆರ್ನ ಬಡಿಬಾರ ಮಾವು ಮಾವು ಕವ್ವ. ಗುಬ್ಬಿ ಅಂತೈತಿ ಜೋ ಜೋ ಜೋ, ಆರ್ನ ಬಡಿಬಾರ ಮಾವು ಮಾವು ಕವ್ವ. ಸಿಟಿ ಬಸ್ಸಲ್ಲಿ ಗಾಡಿ ಸುತ್ತಲಿ, ಸಿಟಿ ಬಸ್ಸಲ್ಲಿ ಗಾಡಿ ಸುತ್ತಲಿ, ಅದ ಪೋದರ ಗೇಲನ ಬರ, ಅದ ಪೋದರ ಗೇಲನ ಬರ, ಪೊರಿದರ ಜಪ್ಪೂನ ದಾಂಡ ಗರ, ಪೊರಿದರ ಜಪ್ಪೂನ ದಾಂಡ ಗರ, ಪೊರಿದರ ಜಪ್ಪೂನ ದಾಂಡ ಗರ, ಪೊರಿದರ ಜಪ್ಪೂನ ದಾಂಡ.
ನೋಡಕ ಬಂದಳ ಅರಿಕೆರೆ ತೇರ ಏನ ಇಕ್ಕಿದ ಬಾರಿ ಡೌಲ, ಮಂದ್ಯಾಗ ಬಾಳ ಎಚ್ಚದ ಬಾರಿ ಕಾಣ್ತಾಳ. ಹೊಸ ತೇರ ತಂದ ನಂತ ಸೋಗ ಎಬ್ಸ್ಯಾಳ, ಹೊಸ ತೇರ ತಂದಿವಂತ ಸೋಗ ಎಬ್ಸ್ಯಾಳ. ಕೆಂಪನ ಗಲ್ಲ ಕೊಡಲೆಲ ಮುತ್ತ, ಕೆಂಪನ ಗಲ್ಲ ಕೊಡಲೆಲ ಮುತ್ತ, ಏನ ಚಂದ ಕಾಣತಿ ಹೇಳ ನೀ ಸುಂದರಿ. ಬಾರಿ ಚಂದ ಊರಾಗ ನಿಂದ ಡೌಲ ಐತಿ, ಬಾರಿ ಚಂದ ನಿಂದ ಹುಡುಗಿ ಬಾಳ ಡೌಲ ಐತಿ.
ಮಸ್ತೈತಿ ಅರಕಿರಿ ಪೀಸ ಕೊಡಲಾರ್ದ ಬಿಡುದಿಲ್ಲ ಕಿಸ. ಮಸ್ತೈತಿ ಅರಕೇರಿ ಪೀಸ ಕೊಡಲಾರ್ದ ಬಿಡುದಿಲ್ಲ ಕಿಸ. ಅರಕೇರಿ ಹುಡುಗನಿ ಮಸ್ತೈತಿ ನಡುಗನಿ ಜಗಕ್ಕೆಲ್ಲ ಹುಚ್ಚಡಿಸಿದನಿ. ನಾಟಕದ ಹುಡುಗನಿ ಮಸ್ತೈತಿ ನಡುಗನಿ ಜಗಕ್ಕೆಲ್ಲ ಹುಚ್ಚಡಿಸಿದನಿ. ಮಸ್ತೈತಿ ನಾಟಕ ಪೀಸ ಕೊಡಲಾರ್ದ ಬಿಡುದಿಲ್ಲ ಕೆಸ. ಮಸ್ತೈತಿ ನಾಟಕ ಪೀಸ ಕೊಡಲಾರ್ದ ಬಿಡುದಿಲ್ಲ ಕೆಸ. ಎಬಸ್ಲ್ಯಾ ಬ್ಯಾಡ
ಏ ಏ ಏ
ಎಬಸ್ಲ್ಯಾ
ಎಬ್ಬಸ.
ಎಬಸಾಕ ಬಂದಿನಿ ತಡ್ರೋ ಮರ, ಯಾಕೆ ಅವಸರ ಮಾಡಾಕತ್ತೀರಿ? ಬ್ಯಾತನಕ ಎಬಸೋದೈತಿ, ಯಾಕಂದ್ರ ಮೊನ್ನೆ ಮಿಸ್ ಆಗೈತಿ, ಇವತ್ತು ಬಂದಿನಿ ಎಬಸೋದ. ಮಾಬ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ ಸಂಧ್ಯಾಗಣೆ ಅಂತ ನನಗ ಮಾಡತನ ಟಾಟ. ಈ ಮಾಬ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ ಸಂಧ್ಯಾಗಣೆ ಅಂತ ನನಗ ಮಾಡತನ ಟಾಟ. ಏ ಚಂದೈತಿ ನೋಟ ಹೊಡ್ಸಾನ ಕುದಲ ಕಟ್ಟ, ಚಂದೈತಿ ನೋಟ ಹೊಡ್ಸಾನ ಕುದಲ ಕಟ್ಟ, ಇವನ ತಿಂತ ಹೋಗವಲ್ದ ಮಾತಿನ ಮಾವ ಬರ್ತಾನ ನೋಡ್ ಐದ್ ಕಿಲೋ ಬಿಟ್ಟ ಸಂಧ್ಯಾಗ ನಿಂತ ನನಗ ಮಾಡತನ ಟಾಟ.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನಪಾಣಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನಪಾಣಿ, ಆಡೋಣ ಚಿನಪಾಣಿ ಊರಾಗ ಹಬ್ಬಿತ ಆದುಣಿ, ಆಡೋಣ ಚಿನಪಾಣಿ ಊರಾಗ ಹಬ್ಬಿತ ಆದುಣಿ.
ಮೊನ್ನೆ ತರ್ಲಕ ಹೋಗಿದ್ನಿ ಸ್ಟಾರ, ಅಂಗಡಾಗ ಗೊಂತಿತ್ತ ಈ ಫಿಗರ, ಕಿಸದಾಗ ಇರಲಿಲ್ಲ ಬಟ್ಟ ಚಿಲ್ಲರ, ಮಾಡಂತ ಕೊಟ್ಟಾನ ಕೊಂಡೆ ನಂಬರ್. ಚಲುವತ ನೋಡ ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ? ಚಲುವತ ನೋಡ ಇವನ ಊರ ದರ್ಬಾರ, ನನ್ನ ತಡಿಯೋರ ಯಾರ? ಮಾಮ ಆಗೆಲ್ಲ ಸಿಟ್ಟು ಒದರಾಕತ್ತೀನಿ, ಹೂವ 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 ಅಂತ. ನೀ ಏನು ಮಾರಾಕ ಬಂದೇವ್, ಎದಕ್ಕರ ಬಂದೇವ್?
ನಿನ್ನ ಕಣ್ಣಿಗೆ ಹೆಂಗ್ ಕಾಣ್ಸಾಕತ್ತಂದ ಹುಡುಗಿ. ಅದಕ್ಕ ಅಂತಾರಿ ಹಿರಿಯಾರು, ಇಂಥ ಹುಡುಗಿಯಾರಿಗೆ ನೆದರ್ಕಮ್ಮ ಕಿವಿ ಕಿವುಡ ಅಂತೇಳಿ. ಅಲ್ಲ ಹುಡುಗಿ, ಇಂಥ ದೊಡ್ಡ ಬುಟ್ಟಿ ಐತೆ, ಏನ್ ಕಾಣ್ಸಾಕತ್ತತಿ ನಿನ್ನ ಕಣ್ಣಿಗೆ ಅಂತೀನಿ.
ಅದೇನಾರ ಯಾಕಾಗೋಲ್ಲಕ್ಕ ಮಾಮ?
ಹೇಳ ನನ್ನ ಚಾಂದನಿ.
ಯಾಕೋ ಮೈಯಾಗ ಹುಷಾರಿಲ್ಲ. ಡಿಸ್ಕೋ ಒಂದ್ ಮಳೆ ಹೂ ಕೊಡ.
ನೀ ಕೇಳಿದ್ರೆ ಹೇಳ ಹುಡುಗಿ, ಇಡೀ ಪುಟ್ಟ್ಯಾಗಿನ ಹೂವು ಎಲ್ಲಾ ನೀನ ತಗೋ. ಆದ್ರ ಹುಡುಗಿ ನೀ ಏನ ದುಡ್ಡು ಕೊಡಬೇಡ ಹುಡುಗಿ, ದುಡ್ಡು ಕೊಡಬೇಡ.
ಆ ಇವನಾಗ ನಾ ತಿಂಡಿ ಭಾಷೆನ ಅದನ್ರಿ, ದುಡ್ಡು ಕೊಡಬಾರ್ದಂತ. ಎಲ್ಲಲ್ಲಿ ದುಡ್ಡು ಇರ್ಲಾರ್ದ ಎಲ್ಲ ಹೂ ಕೊಟ್ಟ ಪುಟ್ಟಿ ತಲೆ ಮ್ಯಾಗ ಇಟ್ಕೊಂಡೆ ಹೋಚನಾಯ್ ತರ್ಬೇಕಂತ ಮಾಡಿ ಏನ್ ಮತ್ತೆ?
ನಿನ್ನ ಸಲಾಗೆ ಏನ್ ಬೇಕಾದ್ ಮಾಡಕ್ಕಾದ್ರೂ ತಯಾರದನ ಹುಡುಗಿ. ಅಲ್ಲ ಹುಡುಗಿ, ಅವಾಗ ಕಟ್ಟಿ ಕೂತ ಸಣ್ಣ ಸಣ್ಣ ಹುಡುಗನ್ ಕಳಿಸಿದ್ದೆ. ಎಂತಾರ ಅಂದ್ರ ದಾಸರ್ ಪಾಂಡುವ, ಆ ಮತ್ ನಮ್ಗೆ ಎದ್ರ ಮಂಜಾನ, ಆ ಮತ್ ನಮ್ಮ ಬಸವನ ಮುತ್ಯಾನ ಒಟ್ರು ಕಳಿಸ್ತಿದ್ದಿ.
ಹಾ
ನೀ ಯಾಕೆ ಬಂದಿಲ್ಲ ಹೂವ ಅಂತೀನಿ ಯಾಕ?
ಮಾಮ, ನಮ್ಮಪ್ಪ ಅದನ್ನಲ್ಲ ಪೇಂಡ್ರಿ ಮಗ ಶೆಟ್ಟಿ, ಅವನ ಸಂಬಂಧ ಬರವಲ್ಲ ಆಗೈತಿ. ನೀ ಯಾವಾಗ ನನ್ನ ಮ್ಯಾಗ ಇಟ್ಟ ಪ್ರೀತಿ ಇಟ್ಕೊಂಡಿ ಅಂದ ಬಳಕ ಇನ್ ಮುಂದ ದಿನ ಬರ್ತೀನಿ, ನೀ ಇಟ್ಟಿಟ್ಟ ಕಳ್ಸಾಕಂತಿ.
ಹ್ಮ್ ಬಾಲ.
ಗುಲಾಬಿ ಹೂ ರೀ, ನೀವೇನ್ ತಿಳಿದ್ರಿ?
ಹೌದೇ ನನ್ನ ರಾಣಿ, ತಗೋ ಅಂದೆ ನಮ್ಮ ಮಲ್ಲಿಗೆ ಹೂವ.
ಬಾರ ನನ್ನ ರಾಜ ಮೂಡಸ್ ಬಾ. ಮಾಮ, ಇದ ಉರುಪನ್ಯಾಗ ನಮ್ಮ ಅಪ್ಪ ಬಂದ ಒಂದ್ ಒಗದ ಬಿಡು, ಆಮೇಲೆ ಮಾತಾಡು.
ನಡುವೂರಾಗ ಕಡದರ ಕಡಲಿ ನಿನ್ನ ತಡುತನ ಬಿಡುದಿಲ್ಲ,
ಸಿಗುದಿಲ್ಲ.
ಬಿಟ್ಟರೆ ಚಾಕಿ ಮಗ ಅಲ್ಲ, ನಾ ತಿಳಿದಂಗ ಆಗರಿಲ್ಲ.
ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. One two three four. ನಡಬೂರಾಗ ಕಡದರ ಕಡಲಿ ತರುತನ ಬಿಡುವುದಿಲ್ಲ, ಜಾತಿ ಮಗ ಅಲ್ಲ, ನಾ ಪಿಡಿದ ಅದರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆ ಬಗೆವಾರ ನನ್ನ ಹಿಂದಿಂದ ಗೆಳತಿ ನೋಡಲು ಮುಂದಿಂದ ಸದ್ದ ಆಗಿನ ಇಲ್ಲ. ಏನಾಗ್ತದೆ ಆಗಲಿ ಗೆಳತಿ ನನ್ನ ನಿನ್ನ ಸಂಬಂಧ, ಏನಾಗ್ತದೆ ಆಗಲಿ ಗೆಳತಿ ನನ್ನ ನಿನ್ನ ಸಂಬಂಧ.
ಮಾಮ ಮಾಮ, ಅಲ್ಲಿ ನೋಡ, ನಮ್ಮಪ್ಪ ಬರಾಕತ್ತಾನ.
ಲೇ ತಮ್ಮ, ನನ್ನ ಮಗಳೇನಾರ ನೋಡಿ ಏನಿಲ್ಲ?
ಯಾರ್ರೀ ಯಾರು ನೀವು? ಏನ್ ನಿನ್ನ ಮಗಳ ಕಾಯಕೇನ್ ರೊಕ್ಕ ಹಾಕಕ್ಕ ಕೊಟ್ಟು ಹುಡ್ಗಂದ್ರಿ ನಮ್ಮನ್ನ? ಯಾರು ಗೊತ್ತಿಲ್ಲ, ಹಳ ಮುದಿಯ ಹಳ ಮುದಿಯ.
ಕಿಮ್ಮತ್ ಕೊಟ್ಟು ಮಾತಾಡ್ಲಿ ತಮ್ಮ. ನಮ್ಮೂರಿಗೆ ಬಂದ ನನಗ
ಶೆಟ್ರ ನಮ್ಗೆ ಗೊತ್ತಾಳ್ ಬಿಡ್ರಿ. ನಮಸ್ಕಾರ ರೀ ಶೆಟ್ರ, ನಮಸ್ಕಾರ ನಮಸ್ಕಾರ ರೀ ಶೆಟ್ರ. ಅಲ್ರಿ ಶೆಟ್ರ, ನಮ್ಗೆ ಗೊತ್ತಲ್ಲಿಲ್ರಿ, ಯಾಕಂದ್ ದಾರ್ಯಾಗ ಗಿರ್ಯಾಗ ಹೋಗು ಮಂದಿ ಬಾಳ್ರಿ ಇಲ್ಲಿ ಕುಡುಕರು ಅಡ್ಯಾಡ್ತಾರ, ಸುಬತ್ತನು ಅಡ್ಯಾಡ್ತಾರ. ಅದಕ್ಕ ಯಾರು ಅದಾರತ್ತೇಳಿ ಹಂಗ ಬೇಂದ್ ಬಿಡ್ರಿ, ಹೋಲ್ ಬಿಡ್ರಿ ಶೆಟ್ರ. ಹೋಲಿ ಸ್ವಲ್ಪ ಹೂವರ ತಗೋರಲ್ಲ.
ನನ್ನ ಮಗಳನ್ನ ಇಲ್ಲ ಹೂ ತಗೊಂಡು ಹಣಿಗಚ್ಕೊಳ್ಳೆ.
ಆ ಯಾಕಾಡಿ ಯಾರ ಜೋಡಿ ಓಡೋಲ್ಲು ಮಾವ ಶೆಟ್ಟಿ, ಯಾರ ಜೋಡಿ ಓಡೋಲ್ಲ?
ಬಾಯಿ ಮುಚ್ಚಲೇ ಮಗನ. ನನ್ನ ಮಗಳ ಯಾಕೆ ಓಡಿ ಹೊಕ್ಕಾಳು? ಓಡಾಕಿ ಓಡಿ ಹೋಗಾಕ ಅಕ್ಕಿ ಏನ್ ಕಮ್ಮಿ ಆಗೈತ್ಲಿ ಊರಾಗ?
ನೀವ ಅಂದ್ರಲ್ರಿ ಶೆಟ್ರ ಓಡಿ ಹೋಗ್ಯಾಳು ಅಂತೇಳಿ. ಅದಕ್ಕ ರೀ ಈಗಿನ ಕಲಿಯುಗ ಭಾಳ ಕೆಟ್ಟೈತೆ. ಯಾಕಂದ್ರ ಆ ಕಡೆ ಈ ಕಡೆ ಅಡ್ಡಾಡಿ ಅಗದಿ ಲವ್ ಮಾಡ್ಕೊಂಡ್ ಮ್ಯಾರೇಜ್ ಮಾಡ್ಕೊಂಡ್ ಅಗದಿ ಪಸಕನ ಗೋವಾ ಕಡೆ ರೈಟರ್ ರೀ ರೈಟರ್ ತಾರೀಗ.
ನೀ ಹೇಳುದು ಕರೆ ಐತೆ ಗೋವಿಂದಪ್ಪ, ಆದ್ರೆ ನನ್ನ ಮಗಳ ಅಂತ ಅಲ್ಲಪ್ಪ.
ಎಂತ ಹಾಕ್ಯದಾಳಪ್ಪ ನಿನ್ನ ಮಗಳು ಅಂತೀನಿ.
ಲೇ ಗೋವಿಂದ, ನನ್ನ ಮಗಳಿಗೆ ಹರೇದ ಹುಡುಗರು ನ್ಯಾಳ ನ್ಯಾಳ ಸಲೆ ಬೀಳಂಗಿಲ್ಲ. ಅಲ್ಲಿ ನೀ ಯಾಕೆ ಹೋಗ್ಬಾರ್ಲಿ ಗವ್ವಾರ ಕಡೆ?
ನಾನು ಹೋಗ್ಬೇಕತ್ ಮಾಡೀನ್ರಿ. ನಮಗ ಈ ಊರಾಗ ಯಾವ ಜೋರ್ ಇಲ್ಲಕ್ಕ ಇಲ್ಲೇ ಉಳ್ಕೊಂಡ್ಬಿಟ್ಟಿವಿ ನಾವು. ಯಾವಾರ ಒಂದ್ ಅಗದಿ ಲವ್ ಮಾಡ್ಕೊಂಡ್ ಅಗದಿ ಜೋರ್ ಮಾಡ್ಕೊಂಡ್ ತಿಳ್ರಿ ಸೆಟ್ರ. ನಾವು ಊರಾಗ ಇರಾರನ್ರಿ ಮಕ್ಳಿಲ್ಲಿ, ನಾವು ಗೋವಾ ಕಡೆ ಹಂಗ ಪಾರ್ ಮಾಡ್ಕೊಂಡ್ ಹಂಗ ರೈಟ್ ಅಂದ್ಬಿಡ್ತಿರ್ತೀವಿ.
ಹೆಂಗದಿಪ್ಪ ಬೋಡ್ಸಿಕೆ.
ಆದ್ರಲ್ಲಿ ನನ್ನ ಹಣೆ ಬರಕ್ ಒಂದು ಹುಡುಗಿ ಬಿದ್ದಿಲ್ಲಿ, ಅದಕ್ಕ ಈ ಊರಾಗ ಒಂದ್ ಹುಡುಗಿ ಯಾವ್ದಾರ ನೋಡ್ಬೇಕತ್ ಮಾಡೀನಿ.
ನಮ್ಮ ಊರನ್ ಹೆಣ್ಣು ಮಕ್ಕಳ ಕಣ್ಣು ಹಾಕಿದೆ ಅಂದ್ರ ಮಗನ ಚಜ್ಜಿ ಚಪಾತಿ ಹಸಿ ಮೆಣಸೆ ಸಿಕ್ ಸಿಕ್ರಿ ತಿನ್ಸು ಗೊತ್ತಾರ ಮಗನ.
ತಪ್ಪೇನೈತ್ರಿ ಶೆಟ್ರ, ತಪ್ಪೇನೈತಿ? ಅಲ್ರಿ ನೀವು ಮತ್ತ ಒಂದೊಂದೊಂದೊಂದ್ ಕಾಲ್ಯಾಗ ಕಂಟಿನ್ಯೂ ಜಿಗಿದಿರತ್ತ, ಒಡ್ಡಾನು ಜಿಗಿರತ್ತ, ಕಂಟಿ ಜಿಗುಗಳ ಜೋತ್ರ ಕಚ್ಚ ಹರ್ಕೊಂಡ್ ಡರ್ರತ್ ಬಂದತ್ತ. ಅದಕ್ಕ ಒಳ್ಳೆ ಸುತ್ತಲೂ ಗಂಟು ಹಾಕೊಂಡ್ ಮನಿ ಮಠ ಓಡಿ ಬಂದಿರತ್ತ. ಆ ನಿಮ್ಮ ಹಕ್ಕಿಕತಿ ನಮ್ಗೆ ಗೊತ್ತಿಲ್ಲ ತಿಳ್ಕೊಂಡ್ ಶೆಟ್ರ, ಗೊತ್ತಿಲ್ಲ ತಿಳ್ಕೊಂಡ್ರಿ.
ಹಲೋ ಮೇಡಮ್. ಅದೆಲ್ಲ ಕಾಮನ ಬಿಡಲೆ, ಮನಸ್ಸಿನ್ಯಾಗ ಇಟ್ಟದ್ದು ಮದ್ವೆ ಆಗೇ ಬಿಟ್ಟಿವ. ಹೋಗ್ಲಿ ಬಿಡ್ಲಿ, ನನ್ನ ಮಗಳ ಚಾಂದನಿ ನೋಡ್ಬೇಕಂತ ಬಂದ್ರ ಇಲ್ಲೇ ಟೈಮ್ ಹೋಯ್ತ.
ತಗೋರಿ ಹೋಲ್ ಬಿಡ್ರಿ ಶೆಟ್ರ, ಸ್ವಲ್ಪ ಹೂವಾರ ತಗೋರಲ್ಲ.
ಕೊಟ್ಟು ಬಿಡ್ಲಿ ಒಂದೆರಡು ಮೊಳ ಹೂವ. ಅವನವನು ದಾರ್ಯಾಗ ಹಿಡ್ಕೊಂಡು ಹೊಂಟ್ರ ಹೂವಿನ ವಾಸನಿಗಾರ ಬರ್ಲೆ, ಅವನವನು ದುರ್ಗೋ ತಿನ್ಲೆ. ಎಲ್ಲಿ ಹೋಗ್ಯಾಳೋ ಏನ ಮಗಳ ಚಾಂದನಿ.
ಇನ್ನೂ ಒಂದ್ ಸ್ವಲ್ಪ ಜೋರ ಕೂರ್, ಯಾಕ ಬಜಿ ಗಿಜಿ ಏನಾರ ಗಂಟಲ ಸಿಕ್ಕೊಂಡವನ, ಸ್ವಲ್ಪ ಜೋರ ಕೂರಲ್ಲ.
ಮಗಳ ಚಾಂದನೇ,
ಹ, ಹಿಂಗ ಎಲ್ಲಾರ ಕೂಗಿರ್ ಬರ್ತಾಳ ನಿನ್ನ ಮಗಳ.
Wow, beautiful.
ಬೆದಗಿ ಬಂದ ಎಮ್ಮಿ ಹ್ಯಾಂಗ ಒದ್ರದ ತೋರ್ಸ್ಲಿನ. ಹಿಂಗೇನಾರು ಒದ್ರಿದ್ರೆ ನಿನ್ನ ಮಗಳ ಪಡದೆ ಹರ್ಕೊಂಡು ಹೊರಗೆ ಬಂದ್ರು ಬರ್ಬೋದು ಇಲ್ಲಿಗೆ.
ಯಪ್ಪ ಯಪ್ಪ
ಎಲ್ಲಿ ಹೋಗಿದ್ದೆ ನಿನ್ನವನ್ ಹಾಳಾಗಿ?
Hello madam.
ಎಷ್ಟು ಹುಡುಕ್ಯಾಡ್ಬೇಕು ನಿನ್ನ?
ಯಪ್ಪ, ನಮ್ಮ ಗೆಳತಿ ಮನೆಗೆ ಹೋಗಿದ್ಯಾ, ಈಗ ನಿನ್ ನೋಡಕಂತೇಳಿ ಬಂದ್ ನೋಡು.
Hello madam.
ನನ್ನೇ ನೋಡ್ತೆ ನಿನ್ನವನ. ನಿನ್ನ ನೋಡಾಕ ಹಾಳು ಹಚ್ಚುದಾಗೈತೆ, ನನ್ನ ಬಾಳೇನ ಹಾಳಾಗೋಗೈತೆ. ಈ ಹೂ ಯಾರು ಕೊಟ್ರವ ಮಗಳ?
ಅಯ್ಯೋ ಶಿವ ಶಿವ, ಮತ್ತೆ ಎದಕ್ಕದಿ ಎಲ್ಲಾರು ಉರ್ಲಾಕೊಂಡ್ ಸಾಯಿ ಹೋಗು. ನಾಲ್ಕು ಮಂದಿ ಹೆಗಲ ಮೇಲೆ ನಿನ್ನ ಬರಲಿ, ಊರಗ ಉರಿ ಹಚ್ಚಿ ಸುಡಲಿ, ನಕ್ಕ ನಕ್ಕ ಹಲ್ಗೆದವನ ನಿನ್ನ ಮನೆ ಮುಂದ ಕೇಳಿ ಬರಲಿ.
ಒಂದ ಚಡ್ಡಿ ಹಾಕ್, ಒಂದ ಚಡ್ಡಿ ಹಾಕ್.
ಒಂದ ಹಂಗೆ
ಹೂ ಯಾರು ಕೊಟ್ರವ ಮಗಳ?
ಹೂವ ಹೂವ ಹೂವ.
ನಿನ್ನ ಕೇಳೋದು ನಿನ್ನವನು. ಹೂ ಯಾರು ಕೊಟ್ರ?
ಅಟ್ಯಾಕ್ ನಿಗ್ರಾಡ ಮಾತಾಡಕತ್ತಿ ನೀ ಮೌನ ಪಿಂಡ್ರಿ ಮಗನ. ತಡಿ ಒಂದ್ ಸ್ವಲ್ಪ, ನಮ್ಮ ಗೆಳತಿ ಸ್ವಾತಿಲ್ಲ, ಆಕಿ ಕಡೆ ತಗೊಂಡಿ ನೋಡ, ಆಕಿನ ತಂದ್ ಕೊಟ್ಲ.
ನನ್ನ ಮುಂದ ಸುಳ್ಳು ಹೇಳ್ತಿ. ತಲೆಯಾಗ ಒಂದು ಶಿಂದೆ ಅಡಿ ಹೂ ಅದಾವು, ಗೆಳಿತ್ ಕೊಟ್ಟಾಳ ಅಂತ ಹೇಳ್ತಿ. ಗೆಳಿತ್ ಕರೆ ಹೇಳ್ತಿ,
ಮಡಿ ಬ ಮಡಿ ಬಡಿಯಪ್ಪ, ಬಡಿ ಬಡ ಹೇಳ್ತೀನಿ ತಡಿ.
ಜಾಡಸ್ಲು
ಯಪ್ಪ ಕರೆ ಕರೆ ಅಂದ್ರ ಇಲ್ಲೆದನ್ನಲ್ಲ ಗೋವಿಂದ ಮಮ್ಮ ಇವ ಹೂ ತಗೊಂಡ್ ಬಂದಿದ್ನ, ಮನ್ಯಾಗ ರೊಕ್ಕ ಇಟ್ಟಿದ್ದೆಲ್ಲ ಅವ್ನ್ ತಗೊಂಡ್ ಬಂದ್ ಇವ್ನ್ ಕೊಟ್ಟು ಹೂವ ತಗೊಂಡಿನಿ.
ತೂ ಅವನ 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 ಕಡೆ ಯಾಕೆ ತಗೊಂದೇವ ಹೂವ? ಎಲ್ಲಾ ಬಾಡಿರ್ತಾವ ಈ ಸುಳಿ ಮಗನ ಹತ್ರ.
ಅಲ್ಲ ಮಗನ ಶೆಟ್ಟಿ,
ಯಪ್ಪ ಬಾಡಿದ್ರು ಹೂ ಗಮ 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 ನಾರ್ತಾವ
Wow, beautiful.
ಇಂಥ ಹೂವಿನ ಇಂಥ ಹೂವಿನ ಆಸೆ ಯಾಕವ್ವ ನಿನಗ?
ಎಲ್ಲ ಅದಾವ.
ಮೈಸೂರ್ ಮೈಸೂರ್ ಮಲ್ಲಿಗೆ ತರ್ತೀನಿ, ಕೊಟ್ಟು ಬಿಡ ಅವ್ನ ಹೂವ.
ಕೊಲ್ಲಪ್ಪ.
Wow, beautiful. Hello madam.
ಏ ಏ ನಿನ್ನ ಹೂವ ಯಾರಿಗ್ ಬೇಕು? ನಮ್ಮಪ್ಪ ಮೈಸೂರು ಮಲ್ಲಿಗೆ ತರ್ತೇನಂತ, ನಿಂದ ನೀನ ಇಟ್ಕೋ.
ಅವ ನಾಯಿ ಹೂ ತಂದು ಕೊಡ್ತಾನೆ, ನಾಯಿ ಹೂ.
ಬಾರವ್ವ ಬಾ, ಇಂಥ ಚಿಲ್ರಾಗಳು ನಮ್ದ ಹತ್ರ ನಮ್ದೇನ್ ಮಾತು, ಹೋಗುನು ಬಾ ಮನೆ ಕಡೆ ಬಾ.
ಎಲ್ಲಿಗೆ? ಮನಿಗೆ ಹೋಗುನು. ಪಪ್ಪ I love you.
ಆ ಏಟು
ಕರೆ ಅಂದ್ರ ನಾನ್ ನಿನಗ ಹುಟ್ಟಿನಿಲ್ಲ.
ಹಾ, ನಾನು
ಕರೆ ಕರ ಓದಿಲ್ಲ.
ಕರೆ ಕರೆ.
ಜೆರಾಕ್ಸ್ ಎಲ್ಲಾರ ಮಿಸ್ ಆಗೈತನ?
ಇಲ್ಲ ಇಲ್ಲ ಇಲ್ಲ.
ಇಲ್ಲಲ್ಲ. ಮತ್ ಯಾಕ I hate you ಅಂತಿ ಪಪ್ಪ ನೀನ?
ಇಲ್ಲ, ಅಣ್ಣ ಅವಂಗ ಅನ್ನಕ್ ಹೋಗಿ.
ನನಗ ಅಂದ್ಬಿಟ್ಟೆನ?
ಹಾ, ಓಕೆ.
I I I ಬಾಪ ಮನೆಗೆ ಹೋಗುಂಡ. ಏ, ನಿಂದ ನೀನ ಇಟ್ಕೋ, ನಂದು ನಾವ ಇಟ್ಕೋತೀವಿ. ಬಾಯ್.
ಅಲ್ಲ ಮಗನ ಶೆಟ್ಟಿ, ಹಾಕಿದ್ದೆಲ್ಲ ಮಗನ ನಾನು ಪುಟ್ಟಿ ಡಬ್ಬ ಅಂತೀನಿ. ನಿನ್ನ ಮಗಳದಾಳು ಬಣ್ಣದ ಚಿಟ್ಟೆ, ಆಕಿಗೆ ಹಾಕುವೆ ನಾವೊಂದು ಗಾಳ ಹಾಕಿ ನಗದಿ ಓಡಿಸ್ಕೊಂಡು ಹೋಗ್ಲಿಲ್ಲ ಗೋವಾ ಕಡೆ. ನನ್ನ ಹೆಸರು ಗೋವಿಂದನಲ್ಲ ಅಂತ ತಿಳ್ಕೊಂಬೇಡ. ಬರ್ತಾನೆ. ಏನ ಚಂದ ಐತೋ ಯಪ್ಪ ಜವಾರಿ ಮನಕ, ಸೀರೆ ಉಟ್ಟಾಳ ಕೀಕಿ ಮಲಕಲ ಚಳಕ. ಬುತ್ತಿಯ ಕಟ್ಟಿಲ್ಲದಕ್ಕ ಬರ್ತೈತಿ ಒಡ್ಡಿನ ಹೊಲಕ, ಬುತ್ತಿಯ ಕಟ್ಟಿಲ್ಲದಕ್ಕ ಬರ್ತೈತಿ ಒಡ್ಡಿನ ಹೊಲಕ. ಏನ ಚಂದ ಐತೋ ಯಪ್ಪ ಜವಾರಿ ಮನಕ.